ಈ ಕೊಡೋ ಮೆಡಿಸಿನ್ ಎಲ್ಲ ಒಳ್ಳೇದು ಅಂತ ಏನಿಲ್ಲ. ನೀವು ಪ್ರತಿಯೊಂದನ್ನು ಕೂಡ ವಿಶ್ವಕೋಶ ತೆರ್ಕೊಂಡು ಪ್ರತಿ ಮೆಡಿಸಿನ್ ಬಗ್ಗೆನೂ ಅಧ್ಯಯನ ಮಾಡ್ಕೊಂಡು ಕುತ್ಕೊಳ್ಳೋಕ್ ಆಗಲ್ಲ. ಸೊ ಹುಷಾರಾಗಿರಿ. ಡಾಕ್ಟರ್ ಶಶಿಭೂಷಣ್ ಅವರು ಒಂದು ಅದ್ಭುತವಾದ ವಿಚಾರ ಹೇಳಿದ್ರು. ಐದು ವರ್ಷದೊಳಗಾದ್ರೆ ಮನೆ ಮದ್ದು ಮಾಡಿ ಅಂತ ಹೇಳಿದ್ರು. ಬೇಕಾದಷ್ಟು ಮನೆ ಮದ್ದಿದೆ, ಮಾಡಿ, ಕಡಿಮೆ ಆಗತ್ತೆ. ಏನು ಐದ್ ದಿನ ಏಳು ದಿನದೊಳಗಡೆ ಕಡಿಮೆ ಆಗತ್ತೆ ಅಂತ ಹೇಳಿದ್ರು. ಗಾಬರಿ ಬಿದ್ದು ಒಂದ್ ರಾಶಿ ಕೆಮಿಕಲ್ ತಂದು ಸುರಿಬೇಕಾಗಿಲ್ಲ ಅಂತ ಸ್ವಲ್ಪ ಪೇಷನ್ಸ್ ಇಟ್ಕೊಂಡು ನಿಧಾನವಾಗಿ ನಮ್ಮ ಹಳೆಯ ಬದುಕಿನ ಜೀವನ ಶೈಲಿ ಯಾವ ತರ ಇತ್ತಲ್ಲ ಅದನ್ನ ಅಬ್ಸರ್ವ್ ಮಾಡ್ಬೇಕು ಅಂತ. ಇನ್ನೊಂದು ಕರೆ ಇದೆ, ಯಲ್ಲಮ್ಮ ಅಂತ ರಾಮನಗರದಿಂದ ಕರೆ ಮಾಡಿದ್ದಾರೆ. ನಮಸ್ಕಾರ ಯಲ್ಲಮ್ಮ ಅವರೇ,
ನಮಸ್ಕಾರ ಮೇಡಮ್.
ಹೇಳಿ ಏನ್ ಹೇಳಕ್ ಬಯಸ್ರಿ? ಡಾಕ್ಟರ್ಸ್ ಇದಾರೆ, ಮಾತನಾಡಿ.
ಹಲೋ
ಹೇಳಿ, ಮಾತನಾಡಿ ಯಲ್ಲಮ್ಮ ಅವರೇ, ಡಾಕ್ಟರ್ಸ್ ಇದಾರೆ, ಕೇಳಿ.
ಸರ್, ಮೆಡಿಸನ್ನು ಕೊಡೋದಲ್ಲ ಸರ್, ಗೊತ್ತಿಲ್ಲದ ಓದದೇ ಇರೋರೆಲ್ಲ ಓದಿರ್ತಾರೆ ಮೆಡಿಕಲ್ಗೆ, ಅವರು ನೋಡಿ ಕೊಡಬೇಕಲ್ವ?
ಹ್ಮ್ ಓಕೆ, ಅಂದ್ರೆ ಮೆಡಿಕಲ್ ಶಾಪ್ ನಿಮ್ ಪ್ರಶ್ನೆ ಏನ್ ಹೇಳಿ?
ನಮ್ಮ ಪ್ರಶ್ನೆ ಇವಾಗ ಡಾಕ್ಟ್ರ್ ಬರ್ಕೊಡ್ತಾರೆ ಔಷಧಿ, ಆವಾಗ ನಾವು ಮೆಡಿಕಲ್ಗೆ ಹೋಗಿರ್ತೀವಿ, ಓದದೇ ಇರೋರು ಎಲ್ಲ ಓದಿರೋರೇ ಹೋಗಲ್ವಲ್ಲ, ಹಾಗಾಗಿ ಅವ್ರಿಗೆ ನೋಡಿ ಕೊಡಬೇಕಲ್ವ ಅಂತ.
ಹ್ಮ್ ಹ್ಮ್ ಓಕೆ ಶಶಿಭೂಷಣ್, ನಿಮ್ಮ ಪ್ರಶ್ನೆ ಇನ್ನೊಂದ್ಸರಿ ಕೇಳಿಮ್ಮ.
ಅರ್ಥ ಆಗಿಲ್ಲ.
ಈಗ ಮೆಡಿಸನ್ನು ಡಾಕ್ಟರ್ ಬರ್ಕೊಡ್ತಾರೆ,
ಡಾಕ್ಟರ್ ಬರ್ಕೊಡ್ತಾರೆ. ಹಾ,
ನಾವು ಮೆಡಿಕಲ್ಗೆ ಹೋಗಿ ಕೊಟ್ಟಿರ್ತೀವಿ, ಅವರು ಬೇರೆ ಕೊಡ್ಬೋದಾ?
ಹ್ಮ್ ಹಾ, ಅವ್ರು ಬೇರೆ ಕೊಡ್ತಾರೆ ಅಂತ,
ಕೊಟ್ಟಿರ್ಬೋದು.
ಹಾ
ಅದಿಲ್ಲ ಅದಿಲ್ಲ ಅದ್ರ ಪರವಾಗಿ ಬೇರೆ ಕೊಡ್ತೀನಿ ಅಂತ ಕೊಡ್ತಾರೆ. ಸೊ ಏನ್ ಗ್ಯಾರಂಟಿ ಅಂತ ಅವ್ರು ಕೇಳ್ತಾ ಇದಾರೆ ಮೆಡಿಕಲ್ ಶಾಪ್.
ಹೌದು, ಅದು ಹೇಲಮೋರೆ ನಮಸ್ತೆ. ಅದು ಆಕ್ಚುಲಿ ಅದು ಮೆಡಿಕಲ್ ಆ ಮೆಡಿಕಲ್ ಶಾಪ್ ಅಲ್ಲಿ ಆ ಮೆಡಿಸಿನ್ ಸಿಕ್ಲಿಲ್ಲ ಅಂದ್ರೆ ತಿರ್ಗಾ ನೀವು ವಾಪಸ್ ಹೋಗಿ ನಿಮ್ ಡಾಕ್ಟರ್ ಹತ್ರ ಆ ಮೆಡಿಸಿನ್ ತಗೊಂಡೋಗಿ ಅಲ್ಲಿ ಇಲ್ಲ ಈ ಮೆಡಿಸಿನ್, ಬೇರೆ ಇದನ್ನ ರೀಪ್ಲೇಸ್ಮೆಂಟ್ ತಗೋಬೋದಾ ಅಂತ ಕೇಳಿದ್ರೆ ತುಂಬಾ ಹೆಲ್ಪ್ ಆಗುತ್ತೆ. ಯಾಕೆಂದ್ರೆ ರೀಪ್ಲೇಸ್ಮೆಂಟ್ ಮಾತ್ರ ಯೂಸ್ ಮಾಡಕ್ ಹೋಗ್ಬಾರ್ದು.
ಓಕೆ,
ಸೊ ಅವರು ಅವ್ರಿಗೆ ಯಾವ್ದು I mean ನಿಮ್ ಡಾಕ್ಟ್ರು ಆಕ್ಚುಲಿ ಕೂಡ ಮೆಡಿಸಿನ್ ಪರ್ಫೆಕ್ಟ್ ಆಗಿರುತ್ತೆ.
ಹ್ಮ್
ಸೊ ತಿರ್ಗಾ ಮೆಡಿಕಲ್ ಶಾಪ್ ಅಲ್ಲಿ ಇಲ್ಲ ಅಂತ ಹೇಳಿದ್ರೆ ನಿಮ್ಗೂ ಗೊತ್ತಿರಲ್ಲ, ಮತ್ತೆ ನಿಮ್ಗೆ ನಂಬಿಕೆನೂ ಬರಲ್ಲ. ಸೊ ವಾಪಸ್ ಹೋಗಿ ಮೆಡಿಸಿನ್ ತಗೊಂಡೋಗಿ ನಿಮ್ ಡಾಕ್ಟರ್ ಹತ್ರ ಅಲ್ಲೇ ಇರ್ತೀರಲ್ಲ, ರಾಮನಗರ ಅಂದ್ರೆ ಅಲ್ಲೇ ನಿಮ್ ಡಾಕ್ಟರ್ಗಳು ಅಲ್ಲೇ ಇರ್ತೀರಾ.
ಹ್ಮ್ ಹ್ಮ್ ಹ್ಮ್
ಸೊ ನೋಡಿ ವಿಚಾರಿಸಿ ಇದನ್ನ ಕೊಡ್ಬೋದಾ ಆ ಮೆಡಿಕಲ್ ಶಾಪ್ ಅಲ್ಲಿ ಇಲ್ಲ ಕೊಟ್ರೆ ಒಳ್ಳೇದು.
ಸೊ ಡಾಕ್ಟರ್ ಹತ್ರ ಕೇಳ್ಕೊಂಡೆ ಕೊಡ್ಬೇಕು. ಹ್ಮ್ ಸುಮ್ನೆ ಮೆಡಿಕಲ್ ಶಾಪ್ ಅಲ್ಲಿ ಯಾವ್ದೋ ಕೊಡ್ತಾರೆ ಅಂತ ಅದ್ ತಗೊಂಡೋಗಿ ಸುರಿಬೇಡಿ. ರೈಟ್, thank you ಕಾಲ್ ಮಾಡಿದಕ್ಕೆ. ಹನುಮಂತ್ ಅಂತ ಧಾರವಾಡದಿಂದ ಕಾಲ್ ಮಾಡಿದ್ದಾರೆ. ನಮಸ್ಕಾರ ಹನುಮಂತ್ ಅವರೇ, ಡಾಕ್ಟರ್ಸ್ ಇದಾರೆ, ಮಾತನಾಡಿ.
ನಮಸ್ಕಾರ.
ಹೇಳಿ ಪ್ರಶ್ನೆಯನ್ನು ಕೇಳಿ, ಮಾತನಾಡಿ ಮಾತನಾಡಿ ಹನುಮಂತ್ ಅವರೇ.
ಹಲೋ. ಹಲೋ ಸರ್, ನಾವು ಈಗ ಒಂದು ವೀಕ್ ಆಯ್ತು ರೀ ತೋರ್ಸ್ಕೊಂಬಂದು ಔಷಧ ಕೊಟ್ಟಿದ್ದಾರೆ ಕೆಮ್ಮಿಗೆ, ಅದನ್ನು ಹಾಕ್ಬೋದಾ ಬೇಡ ಅಂತೇಳಿ ಕೇಳಕ್ಕೆ
ಹ್ಮ್
ಹಾ, ನಮಸ್ಕಾರ ನಮಸ್ಕಾರ ಹನುಮಂತ್ ಅವರೇ.
ಔಷಧ. ಹಾಂ, ನಮಸ್ಕಾರ ಸರ್.
ಹಾ ಸರ್, ಈಗ ಒಂದು ವಾರದಿಂದ ಏನು ಕೊಡ್ತಾ ಇದ್ದೀರಾ ಔಷಧಿ?
ಇದು ಕೆಮ್ಮಿಂದು ರೀ ಸಿರಪ್.
ಕೆಮ್ಮ ಮಗು ಬರೀ ಕೆಮ್ಮು ಮಾತ್ರ ಇದೆಯಾ?
ಹಾಂ,
ಎಷ್ಟು ವರ್ಷದ ಪಾಪು?
ಇದು ಮೂರು ತಿಂಗಳ ಪಾಪು ರೀ.
ಮೂರು ತಿಂಗಳು ಪಾಪು ಕೆಮ್ಮ. ಹಾ ಹಾ
ಹ್ಞೂ ರೀ, ನೆಗಡಿ ಕೆಮ್ಮು ಬರ್ತೈತೆ ರೀ.
ಮನೆಯಲ್ಲಿ ಬೇರೆ ಯಾರ್ಯಾರು ಇತ್ರ ಕೆಮ್ಮು ನೆಗಡಿ?
ಯಾರೂ ಇಲ್ಲ ರೀ, ಹುಡುಗ ಅಷ್ಟೇ ರೀ.
ಬರೀ ಪಾಪುಗೆ ಇದೆ. Okay okay.
ಮೂರ್ ತಿಂಗಳು ಪಾಪುಗೆ ಕೆಮ್ಮಿದ್ರೆ ಅದು ಡಾಕ್ಟರ್ ಹತ್ರನೇ ತೋರಿಸ್ಬೇಕು, ನೀವು ತೋರಿಸ್ಬೇಕು.
ಅದೇ ತೋರ್ಸ್ಕೊಂಬಂದು ಕೊಟ್ಟಾರೆ ಅವರು, ಅದಕ್ಕೆ ಹಾಕ್ಬೋದು.
ಸ್ವಲ್ಪ ಆದಷ್ಟು ಆದಷ್ಟು ಕೆಮ್ಮು ಸ್ವಲ್ಪ ಸೆಟ್ಲ್ ಆಗೋ ತನಕ ನೀವು ಡಾಕ್ಟರ್ ಹತ್ರ ರಿಪೀಟೆಡ್ ಕನ್ ಇದು ಕನ್ಸಲ್ಟೇಷನ್ಸ್ ಮಾಡಬೇಕಾಗತ್ತೆ. ಸೊ ಮಕ್ಕಳಲ್ಲಿ ಮೂರು ತಿಂಗಳಲ್ಲಿ ಕೆಮ್ಮು ಅಂದ್ರೆ ಯೂಶಲಿ ವೈರಲ್ ಇನ್ಫೆಕ್ಷನ್ ಇಂದ ಆಗಿರೋ ಚಾನ್ಸಸ್ ಜಾಸ್ತಿ, ಆಯ್ತಾ? ಸೊ ಹೋಮ್ ರೆಮಿಡೀಸ್ ಕೊಟ್ಬಿಡಿ. ಸೊ ಸಲೈನ್ ನೇಸಲ್ ಡ್ರಾಪ್ಸ್ ಅಂತ ಕೊಡ್ತಾರೆ, ಅದು ಸ್ವಲ್ಪ ಆಗಾಗ ಸ್ವಲ್ಪ ಮಗುಗೆ ನೋಸ್ ಬ್ಲಾಕ್ ಆದಾಗೆಲ್ಲ ಯೂಸ್ ಮಾಡಿ. ಆಮೇಲೆ ಸ್ವಲ್ಪ ಸ್ಟೀಮ್ ಇನ್ಹಲೇಷನ್, ಒಂದು ಚಿಕ್ಕ ರೂಮಲ್ಲಿ ಡೈರೆಕ್ಟ್ ಆಗಿ ಸ್ಟೀಮ್ ಕೊಡ್ಬೇಕಾಗಿಲ್ಲ, ಚಿಕ್ಕ ರೂಮಲ್ಲಿ ಒಂದ್ ಸ್ವಲ್ಪ ಸ್ಟೀಮ್ ವಾಟರ್ನ ಹೀಟ್ ಮಾಡ್ಕೊಂಡು, ನಾವು ಹೇಗೆ ಸ್ಟೀಮ್ ಬಾತ್ ಎನ್ವೈರ್ನ್ಮೆಂಟ್ ಇರುತ್ತಲ್ಲ ಆ ತರ ಸ್ಟೀಮ್ ಎನ್ವೈರ್ನ್ಮೆಂಟ್ ಮಾಡಿದ್ರೆ ಸ್ವಲ್ಪ ಹ್ಯೂಮಿಡಿಫಿಕೇಶನ್ ಆಗುತ್ತೆ. ಸೊ ಮಗುಗೆ ಆದಷ್ಟು ಕಫ ಎಲ್ಲ ಕರ್ಗೋ ಚಾನ್ಸಸ್ ಜಾಸ್ತಿ. ಸೊ ಹ್ಯೂಮಿಡಿಫೈಯರ್ ಮಾಡ್ಕೊಳ್ಳಿ. ಮತ್ತೆ ಆದಷ್ಟು ಹಾಲು ಕುಡಿಸ್ಬೇಕಾದ್ರೆ ಸ್ವಲ್ಪ ಚೋಕಿಂಗ್ ಆಗೋ ಚಾನ್ಸಸ್ ಇರುತ್ತೆ. ಈ ಮೂರ್ ತಿಂಗಳ ಬರೀ ಎದೆ ಹಾಲೇ ಕುಟ್ಕೊಂಡಿರುತ್ತಲ್ಲ, ಸೊ ನೋಡ್ಕೊಂಡು ನಿಧಾನಕ್ಕೆ ಹಾಲು ಕುಡ್ಸೋದೆಲ್ಲ ನೀವು ಮಾಡ್ಬೇಕಾಗತ್ತೆ. ಆಮೇಲೆ ನೋಡಿ, ಕೆಮ್ಮು ವಿಪರೀತ ಜಾಸ್ತಿ ಆಗ್ತಾ ಇದ್ರೆ ಡೈಲಿ ಡೈಲಿ ಸ್ವಲ್ಪ ಕೆಮ್ಮಿದ್ದಿದ್ದು ಈಗ ಒಂದು ಐದು ನಿಮಿಷಕ್ಕೂ ಒಂದ್ಸಲ ಕೆಮ್ತಾ ಇದೆ ಮಗು ಅಂತ ಹೇಳಿದ್ರೆ ನೀವು ಖಂಡಿತ ಹೋಗಿ ಅಡ್ಮಿಟ್ ಆಗೋದೇ ಒಳ್ಳೇದು. ಚಿಕ್ಕ ಮಕ್ಕಳಲ್ಲಿ ಚಾನ್ಸಸ್ ತಗೊಳಕ್ಕಾಗಲ್ಲ ಮೂರ್ ತಿಂಗಳು ಪಾಪಲ್ಲಿ, ಆಯ್ತಾ? ಸೊ ಸ್ವಲ್ಪ ಕೇರ್ಫುಲ್ ಆಗಿರಿ. ಇನ್ನೊಂದ್ಸಲ ಹೋಗಿ ಡಾಕ್ಟರ್ ಹತ್ರ ಚೆಕ್ ಮಾಡಿಸಿ. ಯಾವುದೇ ಕಾರಣಕ್ಕೂ ಸಿರಪ್ಗಳು ಕೊಡ್ಬೇಡಿ. ಆ ಮಕ್ಕಳಲ್ಲಿ ಡೈಜೆಷನ್ ಕೆಪಾಸಿಟಿನೂ ಇರಲ್ಲ ಮೂರ್ ತಿಂಗಳು ಮಕ್ಕಳಲ್ಲಿ. ಆದಷ್ಟು ನೆಬುಲೈಸರ್ ಅಂದ್ರೆ ನೆಬುಲೈಸರ್ ಕೊಡ್ಬೋದು. ಡಾಕ್ಟರ್ ಹತ್ರ ನೋಡ್ಕೊಂಡು ಯಾವ ಕಾರಣಕ್ಕೆ ಕೆಮ್ಮು ಬಂದಿದೆ ಅಂತ ಹೇಳಿ ಆ ತರ ಟ್ರೀಟ್ಮೆಂಟ್ ಮಾಡೋದು ಒಳ್ಳೇದು ಹನುಮಂತ್. ಆಯ್ತಾ?
All right, thank you call ಮಾಡಿದಕ್ಕೆ. ಈ ಕೊಡೋ ಮೆಡಿಸಿನ್ ಎಲ್ಲ ಒಳ್ಳೇದು ಅಂತ ಏನಿಲ್ಲ, ನೀವು ಪ್ರತಿಯೊಂದನ್ನು ಕೂಡ ವಿಶ್ವಕೋಶ ತೆರ್ಕೊಂಡು ಪ್ರತಿ ಮೆಡಿಸಿನ್ ಬಗ್ಗೆನೂ ಅಧ್ಯಯನ ಮಾಡ್ಕೊಂಡು ಕುತ್ಕೊಳ್ಳೋಕ್ ಆಗಲ್ಲ. ಸೊ ಹುಷಾರಾಗಿರಿ. ಡಾಕ್ಟರ್ ಶಶಿಭೂಷಣ್ ಅವರು ಒಂದು ಅದ್ಭುತವಾದ ವಿಚಾರ ಹೇಳಿದ್ರು, ಐದು ವರ್ಷದೊಳಗಾದ್ರೆ ಮನೆ ಮದ್ದು ಮಾಡಿ ಅಂತ ಹೇಳಿದ್ರು. ಬೇಕಾದಷ್ಟು ಮನೆ ಮದ್ದಿದೆ, ಮಾಡಿ ಕಡಿಮೆ ಆಗತ್ತೆ, ಏನು ಐದ್ ದಿನ ಏಳು ದಿನದೊಳಗಡೆ ಕಡಿಮೆ ಆಗತ್ತೆ ಅಂತ ಹೇಳಿದ್ರು. ಗಾಬರಿ ಬಿದ್ದು ಒಂದ್ ರಾಶಿ ಕೆಮಿಕಲ್ ತಂದು ಸುರಿಬೇಕಾಗಿಲ್ಲ ಅಂತ ಸ್ವಲ್ಪ ಪೇಷನ್ಸ್ ಇಟ್ಕೊಂಡು ನಿಧಾನವಾಗಿ ನಮ್ಮ ಹಳೆಯ ಬದುಕಿನ ಜೀವನ ಶೈಲಿ ಯಾವ ತರ ಇತ್ತಲ್ಲ ಅದನ್ನ ಅಬ್ಸರ್ವ್ ಮಾಡ್ಬೇಕು ಅಂತ. ಇನ್ನೊಂದು ಕರೆ ಇದೆ, ಯಲ್ಲಮ್ಮ ಅಂತ ರಾಮನಗರದಿಂದ ಕರೆ ಮಾಡಿದ್ದಾರೆ. ನಮಸ್ಕಾರ ಯಲ್ಲಮ್ಮ ಅವರೇ,
ನಮಸ್ಕಾರ ಮೇಡಮ್.
ಹೇಳಿ ಏನ್ ಹೇಳಕ್ ಬಯಸ್ರಿ? ಡಾಕ್ಟರ್ಸ್ ಇದಾರೆ, ಮಾತನಾಡಿ.
ಹಲೋ
ಹೇಳಿ, ಮಾತನಾಡಿ ಯಲ್ಲಮ್ಮ ಅವರೇ, ಡಾಕ್ಟರ್ಸ್ ಇದಾರೆ, ಕೇಳಿ.
ಸರ್, ಮೆಡಿಸನ್ನು ಕೊಡೋದಲ್ಲ ಸರ್, ಗೊತ್ತಿಲ್ಲದ ಓದದೇ ಇರೋರೆಲ್ಲ ಹೋಗಿರ್ತಾರೆ ಮೆಡಿಕಲ್ಗೆ, ಅವರು ನೋಡಿ ಕೊಡಬೇಕಲ್ಲ.
ಹ್ಮ್ ಓಕೆ, ಅಂದ್ರೆ ಮೆಡಿಕಲ್ ಶಾಪ್ ನಿಮ್ ಪ್ರಶ್ನೆ ಏನ್ ಹೇಳಿ?
ನಮ್ಮ ಪ್ರಶ್ನೆ ಇವಾಗ ಡಾಕ್ಟ್ರ್ ಬರ್ಕೊಟ್ಟಾರೆ ಔಷಧಿ, ಆವಾಗ ನಾವು ಮೆಡಿಕಲ್ಗೆ ಹೋಗಿರ್ತೀವಿ, ಓದದೇ ಇರೋರು ಎಲ್ಲ ಓದಿರೋರಿಗೆ ಹೋಗಲ್ವಲ್ಲ, ಹಾಗಾಗಿ ಅವ್ರಿಗೆ ನೋಡಿ ಕೊಡ್ಬೇಕಲ್ವಾ ಅಂತ.
ಹ್ಮ್ ಹ್ಮ್ ಓಕೆ ಶಶಿಭೂಷಣ್, ನಿಮ್ಮ ಪ್ರಶ್ನೆ ಇನ್ನೊಂದ್ಸರಿ ಕೇಳಿಮಾ.
ಅರ್ಥ ಆಗ್ಲಿಲ್ಲ
ಈಗ ಮೆಡಿಸನ್ನು ಡಾಕ್ಟರ್ ಬರ್ಕೊಡ್ತಾರೆ.
ಡಾಕ್ಟರ್ ಬರ್ಕೊಡ್ತಾರೆ. ಹಾ,
ನಾವು ಮೆಡಿಕಲ್ಗೆ ಹೋಗಿ ಕೊಟ್ಟಿರ್ತೀವಿ.
ಹ್ಮ್
ಅವರು ಬೇರೆ ಕೊಡ್ಬೋದಾ?
ಹಾ, ಅವ್ರು ಬೇರೆ ಕೊಡ್ತಾರೆ ಅಂತ,
ಕೊಟ್ಟಿರ್ಬೋದು.
ಹಾ
ಅದಿಲ್ಲ ಅದಿಲ್ಲ ಅದ್ರ ಪರವಾಗಿ ಬೇರೆ ಕೊಡ್ತೀನಿ ಅಂತ ಕೊಡ್ತಾರೆ. ಸೊ ಏನ್ ಗ್ಯಾರಂಟಿ ಅಂತ ಅವ್ರು ಕೇಳ್ತಾ ಇದಾರೆ ಮೆಡಿಕಲ್ ಶಾಪ್.
ಹೌದು, ಅದು ಹೇಲಮೋರೆ ನಮಸ್ತೆ. ಅದು ಆಕ್ಚುಲಿ ಅದು ಮೆಡಿಕಲ್ ಆ ಮೆಡಿಕಲ್ ಶಾಪಲ್ಲಿ ಆ ಮೆಡಿಸಿನ್ ಸಿಕ್ಲಿಲ್ಲ ಅಂದ್ರೆ ತಿರ್ಗಾ ನೀವು ವಾಪಸ್ ಹೋಗಿ ನಿಮ್ ಡಾಕ್ಟರ್ ಹತ್ರ ಆ ಮೆಡಿಸಿನ್ ತಗೊಂಡೋಗಿ ಅಲ್ಲಿ ಇಲ್ಲ ಈ ಮೆಡಿಸಿನ್, ಬೇರೆ ಇದನ್ನ ರೀಪ್ಲೇಸ್ಮೆಂಟ್ ತಗೋಬೋದಾ ಅಂತ ಕೇಳಿದ್ರೆ ತುಂಬಾ ಹೆಲ್ಪ್ ಆಗುತ್ತೆ. ಯಾಕೆಂದ್ರೆ ರೀಪ್ಲೇಸ್ಮೆಂಟ್ ಮಾತ್ರ ಯೂಸ್ ಮಾಡಕ್ ಹೋಗ್ಬಾರ್ದು.
ಓಕೆ.
ಸೊ ಅವರು ಅವ್ರಿಗೆ ಯಾವ್ದು I mean ನಿಮ್ ಡಾಕ್ಟ್ರು ಆಕ್ಚುಲಿ ಕೂಡ ಮೆಡಿಸಿನ್ ಪರ್ಫೆಕ್ಟ್ ಆಗಿರುತ್ತೆ.
ಹ್ಮ್
ಸೊ ತಿರ್ಗಾ ಮೆಡಿಕಲ್ ಶಾಪ್ ಅಲ್ಲಿ ಇಲ್ಲ ಅಂತ ಹೇಳಿದ್ರೆ ನಿಮ್ಗೂ ಗೊತ್ತಿರಲ್ಲ, ಮತ್ತೆ ನಿಮ್ಗೆ ನಂಬಿಕೆನೂ ಬರಲ್ಲ. ಸೊ ವಾಪಸ್ ಹೋಗಿ ಮೆಡಿಸಿನ್ ತಗೊಂಡೋಗಿ ನಿಮ್ ಡಾಕ್ಟರ್ ಹತ್ರ ಅಲ್ಲೇ ಇರ್ತೀರಲ್ಲ, ರಾಮನಗರ ಅಂದ್ರೆ ಅಲ್ಲೇ ನಿಮ್ ಡಾಕ್ಟರ್ಗಳು ಅಲ್ಲೇ ಇರ್ತೀರಾ.
ಹ್ಮ್ ಹ್ಮ್ ಹ್ಮ್
ಸೊ ನೋಡಿ ವಿಚಾರಿಸಿ ಇದನ್ನ ಕೊಡ್ಬೋದಾ ಆ ಮೆಡಿಕಲ್ ಶಾಪ್ ಅಲ್ಲಿ ಇಲ್ಲ ಕೊಟ್ರೆ ಒಳ್ಳೇದು.
ಡಾಕ್ಟರ್ ಹತ್ರ ಕೇಳ್ಕೊಂಡೆ ಕೊಡ್ಬೇಕು. ಹ್ಮ್ ಸುಮ್ನೆ ಮೆಡಿಕಲ್ ಶಾಪ್ ಅಲ್ಲಿ ಯಾವ್ದೋ ಕೊಡ್ತಾರೆ ಅಂತ ಅದ್ ತಗೊಂಡೋಗಿ ಸುರಿಬೇಡಿ. ರೈಟ್, thank you ಕಾಲ್ ಮಾಡಿದಕ್ಕೆ. ಹನುಮಂತ್ ಅಂತ ಧಾರವಾಡದಿಂದ ಕಾಲ್ ಮಾಡಿದ್ದಾರೆ. ನಮಸ್ಕಾರ ಹನುಮಂತ್ ಅವರೇ, ಡಾಕ್ಟರ್ಸ್ ಇದಾರೆ, ಮಾತನಾಡಿ.
ನಮಸ್ಕಾರ.
ಹೇಳಿ ಪ್ರಶ್ನೆಯನ್ನು ಕೇಳಿ, ಮಾತನಾಡಿ ಮಾತನಾಡಿ ಹನುಮಂತ್ ಅವರೇ.
ಹಲೋ. ಹಲೋ ಸರ್, ನಾವು ಈಗ ಒಂದು ವೀಕ್ ಆಯ್ತು ರೀ ತೋರ್ಸ್ಕೊಂಬಂದು ಔಷಧ ಕೊಟ್ಟಿದ್ದಾರೆ ಕೆಮ್ಮಿಗೆ, ಅದನ್ನು ಹಾಕ್ಬೋದೋ ಬೇಡ ಅಂತೇಳಿ ಕೇಳಕ್ಕೆ
ಹ್ಮ್
ಹಾ, ನಮಸ್ಕಾರ ನಮಸ್ಕಾರ ಹನುಮಂತ್ ಅವರೇ.
ಔಷಧ. ಹಾಂ, ನಮಸ್ಕಾರ ಸರ್.
ಹಾ ಸೊ ಈಗ ಒಂದ್ ವಾರದಿಂದ ಏನಕ್ಕೆ ಕೊಡ್ತಾ ಇದ್ದೀರಾ ಔಷಧಿ?
ಇದು ಕೆಮ್ಮಿಂದು ರೀ ಸಿರಪ್.
ಕೆಮ್ಮ ಮಗು ಬರೀ ಕೆಮ್ಮು ಮಾತ್ರ ಇದೆಯಾ?
ಹಾಂ,
ಎಷ್ಟು ವರ್ಷದ ಪಾಪು?
ಇದು ಮೂರು ತಿಂಗಳ ಪಾಪು ರೀ.
ಮೂರ್ ತಿಂಗಳು ಪಾಪು ಕೆಮ್ಮ. ಹಾ ಹಾ
ಹ್ಞೂ ರೀ, ನೆಗಡಿ ಕೆಮ್ಮು ಬರ್ತೈತೆ ರೀ.
ಮನೆಯಲ್ಲಿ ಬೇರೆ ಯಾರ್ಯಾರು ಇತ್ರ ಕೆಮ್ಮು ನೆಗಡಿ?
ಯಾರೂ ಇಲ್ಲ ರೀ, ಹುಡುಗ ಅಷ್ಟೇ ರೀ.
ಬರೀ ಪಾಪುಗೆ ಇದೆ. ಓಕೆ ಓಕೆ ಸರಿ, ಮೂರ್ ತಿಂಗಳು ಪಾಪುಗೆ ಕೆಮ್ಮಿದ್ರೆ ಅದು ಡಾಕ್ಟರ್ ಹತ್ರನೇ ತೋರಿಸ್ಬೇಕು, ನೀವು ತೋರಿಸ್ಬೇಕು.
ಹ್ಞೂ, ಅದೇ ತೋರ್ಸ್ಕೊಂಬಂದು ಕೊಟ್ಟಾರೆ ಅವರು, ಅದಕ್ಕೆ ಹಾಕ್ಬೋದು.
ಸ್ವಲ್ಪ ಆದಷ್ಟು ಆದಷ್ಟು ಕೆಮ್ಮು ಸ್ವಲ್ಪ ಸೆಟ್ಲ್ ಆಗೋ ತನಕ ನೀವು ಡಾಕ್ಟರ್ ಹತ್ರ ರಿಪೀಟೆಡ್ ಕನ್ ಇದು ಕನ್ಸಲ್ಟೇಷನ್ಸ್ ಮಾಡಬೇಕಾಗತ್ತೆ. ಸೊ ಮಕ್ಕಳಲ್ಲಿ ಮೂರು ತಿಂಗಳ ಕೆಮ್ಮು ಅಂದ್ರೆ ಯೂಶಲಿ ವೈರಲ್ ಇನ್ಫೆಕ್ಷನ್ ಇಂದ ಆಗಿರೋ ಚಾನ್ಸಸ್ ಜಾಸ್ತಿ, ಆಯ್ತಾ? ಸೊ ಹೋಮ್ ರೆಮಿಡೀಸ್ ಕೊಟ್ಬಿಡಿ. ಸೊ ಸಲೈನ್ ನೇಸಲ್ ಡ್ರಾಪ್ಸ್ ಅಂತ ಕೊಡ್ತಾರೆ, ಅದು ಸ್ವಲ್ಪ ಆಗಾಗ ಸ್ವಲ್ಪ ಮಗುಗೆ ನೋಸ್ ಬ್ಲಾಕ್ ಆದಾಗೆಲ್ಲ ಯೂಸ್ ಮಾಡಿ. ಆಮೇಲೆ ಸ್ವಲ್ಪ ಸ್ಟೀಮ್ ಇನ್ಹಲೇಷನ್, ಒಂದು ಚಿಕ್ಕ ರೂಮಲ್ಲಿ ಡೈರೆಕ್ಟ್ ಆಗಿ ಸ್ಟೀಮ್ ಕೊಡ್ಬೇಕಾಗಿಲ್ಲ, ಚಿಕ್ಕ ರೂಮಲ್ಲಿ ಒಂದು ಸ್ವಲ್ಪ ಸ್ಟೀಮ್ ವಾಟರ್ನ ಹೀಟ್ ಮಾಡ್ಕೊಂಡು, ನಾವು ಹೇಗೆ ಸ್ಟೀಮ್ ಬಾತ್ ಎನ್ವೈರ್ನ್ಮೆಂಟ್ ಇರುತ್ತಲ್ಲ ಆ ಥರ ಸ್ಟೀಮ್ ಎನ್ವೈರ್ನ್ಮೆಂಟ್ ಮಾಡಿದ್ರೆ ಸ್ವಲ್ಪ ಹ್ಯೂಮಿಡಿಫಿಕೇಶನ್ ಆಗುತ್ತೆ. ಸೊ ಮಗುಗೆ ಆದಷ್ಟು ಕಫ ಎಲ್ಲ ಕರ್ಗೋ ಚಾನ್ಸಸ್ ಜಾಸ್ತಿ. ಸೊ ಹ್ಯೂಮಿಡಿಫೈಯರ್ಸ್ ಮಾಡ್ಕೊಳ್ಳಿ. ಮತ್ತೆ ಆದಷ್ಟು ಹಾಲು ಕುಡಿಸ್ಬೇಕಾದ್ರೆ ಸ್ವಲ್ಪ ಚೋಕಿಂಗ್ ಆಗೋ ಚಾನ್ಸಸ್ ಇರುತ್ತೆ, ಈಗ ಮೂರು ತಿಂಗಳ ಬರೀ ಎದೆ ಹಾಲೇ ಕುಟ್ಕೊಂಡಿರುತ್ತಲ್ಲ, ಸೊ ನೋಡ್ಕೊಂಡು ನಿಧಾನಕ್ಕೆ ಹಾಲು ಕುಡ್ಸೋದೆಲ್ಲ ನೀವು ಮಾಡಬೇಕಾಗತ್ತೆ. ಆಮೇಲೆ ನೋಡಿ, ಕೆಮ್ಮು ವಿಪರೀತ ಜಾಸ್ತಿ ಆಗ್ತಾ ಇದ್ರೆ ಡೈಲಿ ಡೈಲಿ ಸ್ವಲ್ಪ ಕೆಮ್ಮಿದ್ದಿದ್ದು ಈಗ ಒಂದು ಐದು ನಿಮಿಷಕ್ಕೂ ಒಂದ್ಸಲ ಕೆಮ್ತಾ ಇದೆ ಮಗು ಅಂತ ಹೇಳಿದ್ರೆ ನೀವು ಖಂಡಿತ ಹೋಗಿ ಅಡ್ಮಿಟ್ ಆಗೋದೇ ಒಳ್ಳೇದು. ಚಿಕ್ಕ ಮಕ್ಕಳಲ್ಲಿ ಚಾನ್ಸಸ್ ತಗೊಳಕ್ಕಾಗಲ್ಲ ಮೂರು ತಿಂಗಳು ಪಾಪಲ್ಲಿ, ಆಯ್ತಾ? ಸೊ ಸ್ವಲ್ಪ ಕೇರ್ಫುಲ್ ಆಗಿರಿ. ಇನ್ನೊಂದ್ಸಲ ಹೋಗಿ ಡಾಕ್ಟರ್ ಹತ್ರ ಚೆಕ್ ಮಾಡಿಸಿ. ಯಾವುದೇ ಕಾರಣಕ್ಕೂ ಸಿರಪ್ಗಳು ಕೊಡಬೇಡಿ. ಆ ಮಕ್ಕಳಲ್ಲಿ ಡೈಜೆಷನ್ ಕೆಪಾಸಿಟಿನೂ ಇರಲ್ಲ ಮೂರು ತಿಂಗಳು ಮಕ್ಕಳಲ್ಲಿ. ಆದಷ್ಟು ನೆಬುಲೈಸರ್ ಅಂದ್ರೆ ನೆಬುಲೈಸರ್ ಕೊಡ್ಬೋದು. ಡಾಕ್ಟರ್ ಹತ್ರ ನೋಡ್ಕೊಂಡು ಯಾವ ಕಾರಣಕ್ಕೆ ಕೆಮ್ಮು ಬಂದಿದೆ ಅಂತ ಹೇಳಿ ಆ ಥರ ಟ್ರೀಟ್ಮೆಂಟ್ ಮಾಡೋದು ಒಳ್ಳೇದು ಹನುಮಂತ್. ಆಯ್ತಾ?
All right, thank you call ಮಾಡಿದಕ್ಕೆ.